ಯಲಹಂಕ ವಿಧಾನಸಭಾ ಕ್ಷೇತ್ರದ ಸರ್ವ ಜನಾಂಗೀಯ ಅಭಿವೃದ್ಧಿಯ ಅಧಿಕಾರರು, ತಿರುಮಲ ತಿರುಪತಿ ದೇವಸ್ಥಾನ ಮಂಡಳಿಯ ಸದಸ್ಯರು ಹಾಗೂ ಮಾಜಿ ಬಿಡಿಎ ಅಧ್ಯಕ್ಷರು, ಯಲಹಂಕ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಸನ್ಮಾನ್ಯ ಎಸ್ ಆರ್ ವಿಶ್ವನಾಥ್ ರವರ ಹುಟ್ಟುಹಬ್ಬ ಸಂಭ್ರಮಾಚರಣೆಯ ಸಮಾರಂಭ.
ಯಲಹಂಕ ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ಎಸ್ ಆರ್ ವಿಶ್ವನಾಥ್ರವರ ಹುಟ್ಟುಹಬ್ಬದ ಪ್ರಯುಕ್ತ ಇವತ್ತಿನ ದಿನ ನಾವು ಈ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರವನ್ನು ನಡೆಸ್ತಾ ಇದ್ದೇವೆ. ನಾವು ನಮ್ಮ ಯಲಹಂಕ ಕ್ಷೇತ್ರದ ಜನಪ್ರಿಯ ಶಾಸಕರು ಪ್ರತಿ ಮಂಡಲದಿಂದ ಮೂರು ಜನ ವಾಲಂಟಿಯರ್ ರಕ್ತದಾನ ಕೊಡಬೇಕು ಅಂತೇಳಿ ಇದು ಮಾಡಿದ್ದಾರೆ. ಇವರ ಒಂದು ಸವಿನೆನಪಿಗೋಸ್ಕರ ಯಲಹಂಕ ಕ್ಷೇತ್ರದ ಯಲಹಂಕ ಲಯನ್ ಸೇವಾ ಸಂಸ್ಥೆ ವತಿಯಿಂದ ನಮ್ಮ DC for blood donation Chinnappa Thomas ಹಾಗೂ ಕೋಆರ್ಡಿನೇಟರ್ ಚಿನ್ನಪ್ಪ ಥಾಮಸ್ ಮತ್ತು DC for blood donation Ramakrishna ಅವರ ನೇತೃತ್ವದಲ್ಲಿ ಹಾಗೂ ಅಧ್ಯಕ್ಷರಾದ ಜಿತೇಂದ್ರ ಪ್ರಸಾದ್ ಮತ್ತು ಈ ನಮ್ಮ ಇನ್ನಿತರ ಲಯನ್ ಸೇವಾ ಸಂಸ್ಥೆಯ ಸದಸ್ಯರ ನೇತೃತ್ವದಲ್ಲಿ ಈ ಬೃಹತ್ ಪ್ರಮಾಣದ ರಕ್ತದಾನ ಶಿಬಿರವನ್ನು ನಮ್ಮ ಯಲಹಂಕ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಎಸ್ ಆರ್ ವಿಶ್ವನಾಥ್ ಅವರ ಜನ್ಮದಿನದ ಪ್ರಯುಕ್ತ ನಡೆಸ್ತಾ ಇದ್ದೇವೆ. ಇದರ ಪೂರ್ತಿ ಕ್ರೆಡಿಟು ನಮ್ಮ ಶಾಸಕರಾದಂಥ ಎಸ್ ಆರ್ ವಿಶ್ವನಾಥ್ ಅವರಿಗೆ ಸಲ್ಲಿಸಬೇಕು. ಅವರು ಇದೇ ರೀತಿ ಪ್ರತಿ ವರ್ಷವೂ ನಮ್ಮ ಲಯನ್ ಸೇವಾ ಸಂಸ್ಥೆಗೆ ಈ ಬ್ಲಡ್ ಡೊನೇಷನ್ ಕ್ಯಾಂಪ್ ಮಾಡೋಕ್ಕೆ ಅನುವು ಮಾಡಿಕೊಡ್ತಾ ಇದ್ದಾರೆ. ಲಾಸ್ಟ್ ಇಯರ್ ಅವರ ಜನ್ಮದಿನದಲ್ಲಿ ನಮ್ಮ ಯಲಹಂಕ ಲಯನ್ ಸೇವಾ ಸಂಸ್ಥೆಯಿಂದ 436 ಯೂನಿಟ್ ರಕ್ತದಾನ, ಸ್ವಯಂ ಪ್ರೇರಿತ ರಕ್ತದಾನಿಗಳು 436 ಯೂನಿಟ್ ರಕ್ತದಾನ ಟಾರ್ಗೆಟ್ ಟೋಟಲ್ಲು ಎಸ್ ಆರ್ ವಿಶ್ವನಾಥ್ 2000 ಇದೆ. ಇದೇ ರೀತಿ ಪ್ರತಿ ವರ್ಷವೂ ಮಾಡ್ತಾ ಇದ್ದಾರೆ. ಇದಕ್ಕೆ ನಮ್ಮ ಈ ವರ್ಷ ಕೋಆರ್ಡಿನೇಟರ್ ಆದಂಥ ಚಿನ್ನಪ್ಪ ಥಾಮಸ್ ಅವರು ಬಂದಿದ್ದಾರೆ. ನಾವು 317F district ಸೇರಿದ್ದೀವಿ. ನಮ್ಮ ಡಿಸ್ಟಿಕ್ ಗವರ್ನರು ನಾರಾಯಣ ಸ್ವಾಮಿ. ನಾವು ಇವರು ಯಾವುದೇ ಒಂದು ಕಾರ್ಯಕ್ರಮಗಳಲ್ಲಿ ನಾವು ಭಾಗವಹಿಸ್ತೀವಿ. ಲಯನ್ ಸೇವಾ ಸಂಸ್ಥೆ ಸದಸ್ಯರು ನಮ್ಮ ಡಿಸ್ಟಿಕಲ್ಲಿ ಸುಮಾರು 83 ಕ್ಲಬ್ ಇದೆ. ಈ ವರ್ಷ ಚಿನ್ನಪ್ಪ ಥಾಮಸ್ ರವರು ತುಂಬ ಚೆನ್ನಾಗಿ ಈ ಒಂದು ರಕ್ತದಾನ ಶಿಬಿರಗಳನ್ನು ನಡೆಸ್ಕೊಡ್ತಾ ಇದ್ದಾರೆ. ಅವರಿಗೆ ಸಹಕಾರಿಯಾಗಿ ನಮ್ಮ DC for blood donation Ramakrishna.
ಇವತ್ತು ನಾವು ಶಾಸಕರದು ವಿಶ್ವನಾಥ್ ಅವರ ಬರ್ತ್ಡೇಗೆ ಬಂದಿದ್ದೀವಿ. ಇವತ್ತು ದೊಡ್ಡ ಬ್ಲಡ್ ಡೊನೇಷನ್ ಕ್ಯಾಂಪು ಇದು. ಒಂದು ಹತ್ತತ್ರ ಒಂದು 2000 ಯೂನಿಟ್ ಕಲೆಕ್ಟ್ ಮಾಡಬೇಕಂತ ವಿಶ್ವನಾಥ್ ಸರ್ ಹೇಳಿದ್ದಾರೆ. ಸೊ ನಾನು ಭಾಳ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀವಿ ಯಲಹಂಕ ಕ್ಲಬ್ ಇವರೆಲ್ಲರಿಗೂ. ಸೊ ಇಲ್ಲಿ ಅವರ ಅಭಿಮಾನಿಗಳು ಬಂದು ರಕ್ತ ಕೊಡ್ತಾ ಇದ್ದಾರೆ. ಸೊ ಎಲ್ಲರಿಗೂ ನಾವು thanks ಹೇಳ್ತಾ, ಅವ್ರಿಗೆ ಮತ್ತೆ ಒಂದು ಸಾರಿ wish happy birthday Vishwanath sir ಅಂತ ಹೇಳ್ತಾ ಇದ್ದೀವಿ ಸರ್. Thank you.